ಬಸ್ಸು,
ಹಾ,
ನನಗ್ ನೀ ಅಂದ್ರ ಭಾಳ ಇಷ್ಟ. I love you.
ಆದ್ರ
ಯಾಕ ಯಾಕ ವಿಚಾರ ಮಾಡತಿ?
ಆಗಲ್ ತಗೋ.
ಯಾಕ ನಾ ಅಂದ್ರ ಇಷ್ಟ ಇಲ್ಲ ನಿಂಗ?
ಭಾಳ ಇಷ್ಟ, ಆದ್ರ ನಮ್ಮ ಮನ್ಯಾಗ ಬೇರೆ.
ಅಯ್ಯೋ, ನಿಮ್ ಮನ್ಯಾಗ ಬಂದ್ ನಾ ಒಪ್ಪಿಸ್ತೇನಿ.
ಖರೆಗು?
ಹಾ.
ಅಲ್ಲಿ ಎಲ್ಲಾರು ಒಪ್ಸೋದು ಬೇರೆ, ನನ್ನ ಹೆಂಡತಿ ಒಪ್ಸೋದು ಭಾಳ ಕಠಿಣ ಐತಿ. ಅಂತರೊಳಗ ನನ್ನ ಮಗ ಬೇರೆ ಐತಿ. ಖುಷಿ ಬಾಲ ಹೇಳೋಣ ಏನ್ರಿ ಇಬ್ರು ಸೇರಿ.
ಯಾರ್ ನೆನ್ಸಿಗತ್ತಾರವ ಈ ಟೈಪ್ ಪೂರಾ ಶೀನ್ ಬತ್ತಲ್ರಿ ಅಂದ್ ನೀವ್ ಅರ್ಥ ಮಾಡ್ಕೊಂಡ್ ನಿಮ್ಗೆ ಯಾರ್ ನೆನ್ಸ್ಲಾತಾರತೆ. ಅಕಸ್ಮಾತ್ ಆಗಿ ಹಿಂಗ ಅಟ್ಟಿಗೆ ಅರ್ಧಕ್ಕೆ ನಿತ್ತಲ್ರಿ ಅಂದ್ರ ನಿಮ್ ಬಗ್ಗೆ ಏನ್ ವಿಚಾರ ಮಾಡ್ತಿರ್ತಾರ ಗೊತ್ತೇನ್ರಿ? ಹೊಯ್ಕೋತ್ ಹೋಗಲಕ್ ಬಿಡು ಅತ್ ಹೇಳಿ ಖರೇನಿ.
ಈ ಮದ್ವಿ ಆಗಿರೋ ವ್ಯಕ್ತಿ ಅಂದ ಅಂತ ತಿಳ್ಕೊರಿ, ನಾ ಒಂದ್ ಸ್ವಲ್ಪ ವಿಚಾರ ಮಾಡಿ ಹೇಳ್ತೀನಿ ಅಂತ ಹೇಳಿ. ಇದರ ಅರ್ಥ ನನ್ನ ಹೆಂಡತಿ ಕೇಳಿ ಹೇಳ್ತೀನಿ ಅಂದಂಗ್ರಿ.
Oh, is it? No problem. I will take care. Bye.
ಏ ಈಕಿನ ಏನ್ ಚಂದ ಇಂಗ್ಲಿಷ್ ಮಾತಾಡ್ತೀಯ ನೀನ್? ನನಗೂ ಒಂದ್ ಸ್ವಲ್ಪ ಏನಾರ ಹೇಳ್ಕೊಡ್ಲಾ?
ಮಾಡ್ತೇನೆ ತಡಿ ಇವ್ರಿಗೆ. ರೀ, ನಾ ನಿಮ್ಗೊಂದ್ ಪದ ಹೇಳ್ಕೊಡ್ತೇನೆ. ಮೆಂಟಲ್.
ಮೆಂಟಲ್? ಮೆಂಟಲ್ ಅಂದ್ರ ಏನ?
ಮೆಂಟಲ್ ಅಂದ್ರ ಬುದ್ಧಿವಂತ, ಶಾನ್ಯ ಅಂದಂಗ.
ಹೌದನ?
ನಮ್ ಪಪ್ಪನ್ ಫೋನ್ ಬರತೈತ್ ತಡೀರಿ.
ಏ ತಾಯಿಲೆ, ನಾನು ಮಾಮ ಜೋಡಿ ಮಾತಾಡಿ ಬಾ ದಿವ್ಸ ಆತ, ಇವತ್ ಮಾತಾಡ್ತೇನೆ. ಹಾ ಮಾಮಾರೇ, ಆರಾಮದಿರಿ? ಮಾಮಾರೇ, ನಿಮ್ ಮಗಳು ಬಾಳ್ ಮೆಂಟಲ್ ಅದಾಳ್ರಿ. ಇಂತ ಮಗನ್ ಹಡ್ದಿರಂತಂದ್ರ ನೀವು ಅತ್ತಿಯವರು ಇಬ್ರು ದೊಡ್ಡ ಮೆಂಟಲ್ ರೀ ನೀವು. ಒಂದ ಮಾತ್ನಾಗ ಹೇಳ್ಬೇಕಂತಂದ್ರ ನಿಮ್ ಇಡೀ ಖಾನ್ದಾನ್ದಾಗ ಎಲ್ಲಾರು ಮೆಂಟಲ್ ಅದಿರಿ ನೋಡ್ರಿ. ಹಲೋ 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 ಮಾಮಾರೇ, ಯಾಕೋ ಫೋನ್ ಕಟ್ ಆತ್ ನೋಡು.
ಕಟ್ ಆಗಿಲ್ಲ, ಕಟ್ ಮಾಡ್ಯಾರ.
ಅಂತದೇನ ಇನ್ಯಾ ಶಾನೆ ಅದಿರಂತಂದ್ರ ಫೋನ್ ಕಟ್ ಮಾಡ್ದ?
ಒಂದ್ ಎಮ್ ಎಲ್ ಎ ಸತನ ಹೆಚ್ಚು ಕಡಿಮೆ ಆಗ್ಬಾರ್ದು ನೋಡಪ್ಪ.
ಕರೆಕ್ಟ್ ನೈಂಟಿ ನೈಂಟಿ ಐತ್ ತಗ.
ಓಕೆ.
ಅನ್ವೇಷ್ ಬರಕತ್ತಾನ ಅಣ್ಣ.
ಕರಿಯೋ ಸುಮ್ಕೆ.
ಇರೋದ ನೈಂಟಿ ನೈಂಟಿ ಐತಿ, ಎಲ್ಲಿ ಕರೆಯಕ ಅವನ್ನ?
ಅವನೇ ನೆನೆ ಹೊಡೆಯೋದು, ಕರಿಯೋ ಸುಮ್ಕೆ.
ಹಾ ಸರಿ. ಏ ಅನ್ವೇಷ್ ಬಾರ, ಎಣ್ಣೆ ಹೊಡಿ.
ಅಣ್ಣ ಕೆಲ್ಸ ಐತಣ್ಣ, ಬರ್ತೀನಿ.
ಸಸ್ತಾವತ್ತೇಳಿ ಮೆಂತಿ ಪಲ್ಯ ಸೋಸ್ರಿ, ಸಬ್ಸಿ ಪಲ್ಯ ಸೋಸ್ರಿ, ಡಿಗ್ಗಿ ಕಿಲೋ ಗಟ್ಲೆ ವಟಾಣಿ ಸೋಸ್ರಿ, ಬೋಗವಣಿ ಗಟ್ಲೆ ಚಾ ಮಾಡ್ರಿ, ಕುಡೀರಿ. ಬ್ಲಾಂಕೆಟ್ ಮಡಚಿಡೋದು ತೆಗಿಯೋದು, ಮಡಚಿಡೋದು ತೆಗಿಯೋದು, ಇದ್ರಾಗೆ ಥಂಡಿ ದಿನ ಹೋಯ್ತ್ರಿ.
ಮುಂದ ಕಡಕಡ ಬಿಸಲಾಗ ಶೆಕ್ಕಿ ಹತ್ತವ್ರಂಗ ತಲಿ ಸುಟ್ಕೊಂಡು ಕೋರಡಿಗೆ ಮಾಡಿ, ಹಪ್ಪಳ ಮಾಡಿ, ಚಂಡಿಗೆ ಮಾಡಿ, ಉಪ್ಪಿನಕಾಯಿ ಹಾಕಿ ಫ್ರೀಜ್ನಾಗ ತಣ್ಣಗ ನೀರ್ ಹಾಲಕ ಬಾಟ್ಲಿ ತುಂಬಿಡ ದಿನಗಳ ಬರ್ತದ್ರಿ. ಅದಾಗನ ಬ್ಯಾಸ್ಗ್ಯಾಗ ಕರ್ದಿಟ್ಟಿವು. ಈಗ ಒಂಜಾರ ಮಳಿ ಬರ್ಲಕತ್ತದ, ನಾಲ್ಕು ಪಾಪಡಿಯರ್ ಕರಿ, ಒಂದ್ ನಾಲ್ಕು ಬಜಿಯರ್ ಮಾಡು, ಕಮ್ಮಗ ತಿತ್ತಾರ ಕೂತು. ನಿಮ್ಮದೇ ಅನ್ನಿಸ್ತದಪ್ಪ, ನಮಗ್ ಗೊತ್ತದದು ನಮಗ. ಇದೆಲ್ಲ ಯಾಕೆ ಹೇಳಕತ್ತೀನಂದ್ರ, ಮೊನ್ನೆ ನಾಲ್ಕು ದಿನ ನಂಗ ಆರಾಮ್ ಇದ್ದಿತ್ತಿಲ್ಲ. ಒಂದೆರಡ್ ಬಾಂಡೆ ಒಂದ್ ನಾಲ್ಕು ಚಪಾತಿ ಮಾಡ್ಲಾಕ ತಿಂಗಳಿಗೆ ಆರ್ ಸಾವಿರ ಬೇಡದುಡ್ರಕಿ. ನಾವ್ ಇಟ್ಟ ದಿನ ಹಗಲ್ ಅನ್ನಲ್ಲ ರಾತ್ರಿ ಅನ್ನಲ್ಲ, ನಿಮ್ಗೆ ಯಾವಾಗ ಬೇಕು ಕೂಳ್ ಮಾಡಿ ಹಾಕ್ಯಾವ. ನಮ್ಮದ್ ಯಾರು ಕೊಡೋರ್ ಲೆಕ್ಕಿ ಎಟ್ಟ ಆತದ? ನಿಮ್ಮ ಮನಿ ಮಠ ಹೊಲ ಮನಿ ಮಾರ್ಬೇಕಾಗ್ತದ, ನಮಗ್ ರೊಕ್ಕ ಕೊಡ್ಬೇಕಾರ ನೀವು. ನಂದ್ ಏನಾರ ಲೆಕ್ಕ ತಪ್ಪಿತ್ತಂದ್ರ ಲೆಕ್ಕ ಮಾಡಿ ನೋಡ್ರಿ ನೀವು. ನೋಡಲ್ಲ, ಸುಮ್ ಕುಂದ್ರ ಹಚ್ಚಾರ ಇವ್ರ ನಾಟಕ ಖರೇನಿ.
ನಾವ್ ನಾವೇ ಯಾಕೆ ಡಿಸ್ಕಸ್ ಮಾಡ್ಬೇಕು? ಬನ್ನಿ ಆಂಟಿಗೆ ಹೋಗಿ ಕೇಳೋಣ. ಆಂಟಿ, ನಿಮ್ಗೆ ಯಾವ ಹಬ್ಬ ಅಂದ್ರೆ ತುಂಬಾ ಇಷ್ಟ?
ನಂಗೆ ದೀಪಾವಳಿ ಅಂದ್ರೆ ತುಂಬಾ ಇಷ್ಟ.
ಬಂಡ್ರು, ನಾನ್ ಮುಂಚೆನೆ ಹೇಳಿಲ್ವಾ ನಮ್ಮಂಗ್ ಬೆಂಕಿ ಹಚ್ಚೋದಂದ್ರೆ ತುಂಬಾ ಇಷ್ಟ ಅಂತ? ಹೌದು.
No, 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 no. No, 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 no.
ನೀವ್ ಯಾರಿಗಾರ ಏನ್ ನಡ್ದದ ಅಂತ ಕೇಳಿದ್ರಂದ್ರ ಅವ್ರ ಉತ್ತರ ಏನ್ ಕೊಡ್ತಾರ? ಏನಿಲ್ಲವ, ಮತ್ತೇನ ಆರಾಮದಿರೇನಂತ ಕೇಳಿದ್ರಂದ್ರ ಏ ಮಸ್ತ್ ಮಜಾದಾಗ ಅದೀವ್ ನೋಡಪ್ಪ ಅಂತಾರ್ರಿ. ನಿಮಗ್ ಏನಾದ್ರೂ ಅವ್ರ ಎಷ್ಟ್ ಖುಷಿ ಒಳಗ ಅದಾರ ಅಂತ ಕೇಳುದ ಏನಾರ ಇತ್ತಂದ್ರ
ಅವ್ರಿಗ್ ಒಂದ್ ಎರಡ್ ಮೂರ್ ಸಾವಿರ ರೂಪಾಯಿ ಕೇಳ್ರಿ ನೋಡ್ರಿ. ಮತ್ತ ಅವಾಗ ಅವ್ರ ಮನ್ಸನೆಲ್ಲಾ ಖುಲ್ಲಾ ಮಾಡಿ ಹ್ಯಾಂಗ್ ಹೇಳ್ತಾರ.
ಹಾ, ಹಂಗೆ ಮಾಡ್ರಿ, ಅವಾಗ ನಿಮಗ್ ಹೇಳ್ತಾರ. ಮಾಡ್ತೇವ ಎಲ್ಲಾ ಮಾರ್ಕೆಟ್ದಾಗ ಎಲ್ಲಾ ಬಾಳ ತುಟ್ಟಿ ಆಗೈತಿ, ಸಾಲಿ ಫೀ ತುಂಬದದ,
ಹೆಂಡತಿ ಬಿ ಪಿ ಹೆಚ್ಚಾಗ್ಯದ,
ಮನ್ಯಾನ ಮುದುಕಿ ಬಿ ಪಿ ಕಮ್ ಆಗ್ಯಾದ,
ಒಂದ್ ನಾಲ್ಕೈದ್ ಸಂಗ್ ತಗದೀವಿ,
ದಿನ ಸರ್ಗಳು ಮನಿ ಮುಂದ್ ಬಂದ್ ಕುಂದಿರ್ತಾರವ.
ಅವಾಗ ಅವ್ರ ಮನ್ಸದೆಲ್ಲಾ ಖುಲ್ಲಾ ಮಾಡಿ ಹೇಳ್ತಾರ ನೋಡ್ರಿ ನಿಮಗ.
ಅಂದ್ರ ಅವ್ರ ಮನಸ್ಸೊಂದೆಲ್ಲಾ ನಿಮಗ್ ಖುಷಿ ಹಂಚ್ಕೋತಾರತ್ರಿ.
ಅಂದ್ರ ನಮ್ ಸನಿ ಇದ್ದವ್ರಿಗೆ ಫೋನ್ ಹಚ್ಚೋದಿತ್ತಂದ್ರೆ ಅವಾಗ್ನು ಮೊದಲ್ ರೊಕ್ಕ ಬೇಡ್ಬೇಕ್ರಿ. ಅವಾಗ್ರೆ ನಿಮ್ಗೆಲ್ಲಾ ಕೆಲ್ಸ ಬಿಟ್ಟು ಅರ್ಧ ತಾಸ ಮಾತಾಡ್ಕೊ ಕುಂದಿರ್ತಾರ.
ಅವಾಗ ನಾವ್ ಹೇಳದ್ರಿ, ಏನ್ ಹಾಕಿರಲ್ಲಕ್ವ ನಿನ್ ಸಂಸಾರ ಮಣ್ಣಾಗ ಅಡಗಲ್ಯಾಕ, ನಮ್ಗೊಂದ್ ಏನಾರ ಮಾಡು, ಒಂದ್ ಎರಡ್ ಮೂರ್ ಸಾವಿರ ರೂಪಾಯಿ ಕುಡು ಅತ್ತಿ ಹಾಕಿಸಿ ನಾನಾದ್ರಿ ಇದಿಲ್ರಿ ಅತ್ತಿ.
ಹ್ಮ್ ಸೊಸಿ ಮುದ್ದ ಅತ್ತೇನ ಅತ್ತಿ ಆ ಕಡೆ ಖರೇನೆ.
ಖರೇನೆ.
ಡಾಕ್ಟರ್ ಸಾಹೇಬ್ರೆ,
ಹಾ, ಹೇಳಿ, ಏನಾಯ್ತು?
ರಾತ್ರಿ ಕಡ್ಲಿ ತಿಂದಿನ್ರಿ, ನೋಡ್ರಲ್ಲ ಹೆಂಗ ತಿಂದಿನ ಹಂಗೆ ಹೊರಗೆ ಬಂದವ. ಡಾಕ್ಟರ್, ಅದು ಕುಡಿಬೇಡ್ರಿ, ಅದು ಕುಡಿಬೇಡ್ರಿ,
ಇದ್ರಾಗ ಏನಿತ್ತು?
ಇದ್ರೊಳಗೆ ಯೂರಿನ್ ತಂದಿನ್ರಿ, ಇವೇ ಚೆಕ್ ಮಾಡಾಕ.
ಹ್ಮ್ ಏನ್ ವಿಚಾರ ಮಾಡ್ಲಾತಿರ್ಬೇಕಲ್ಲ ಅಕ್ಕ ತಂಗ್ಯಾರ ಅಣ್ಣ ತಮ್ರೆ, ನಮ್ಮ ಅಕ್ಕ ಯಾಕೆ ಟೆನ್ಷನ್ದಾಗ ಆಳ, ಏನಾಗ್ಯದ ಅಂತ ಹೇಳಿ. ಏನಿಲ್ರಿ, ನಮ್ ಬಾಜುದಕ್ಕಿ ಕಾಕುವಾಳಲ್ರಿ, ಇದ್ರ ಕಾಲಾಗೆ ಸಿಟ್ಟು ಬರ್ತದ ನೋಡ್ರಿ ನನಗ. ಆಕಿ ಏನ್ ಅಂದಾಳ್ರಿ, ಇವತ್ ಮುಂಜಾನೆ ಬಂದು ಇವತ್ ಮಂಗಳಾರ ಅದ, ನಮ್ಮ ಮನ್ಯಾಗ ಪೂಜೆ ಅದ, ಊಟಕ್ ಬಾ ಒಂದಕ್ಕ ಅಂತ ಹೇಳಿ. ತಿರ್ಗೇಶಿ ಮೂರ್ ಐತ್ರಿ, ಇನ್ನ ಬರ್ಲಕ್ಕ ತಯಾರಿಲ್ಲ. ನನಗ್ ಏನ್ ಅನ್ಸ್ಲಕತ್ತದ ಅಂದ್ರ ಸುಮ್ ಕರಿಬೇಕತ್ತೆ ಕರ್ದಾಳ ಅನ್ಸ್ಲಾತದ್ರಿ, ಮನಸ್ಸಿಲೆ ಕರ್ಲಿಕ್ಕಿಲ್ಲತ್ ನನಗ್ ಹಿಂಗ ತಲ್ಯಾಗ. ನಿಮಗೇನ್ ಅನಸ್ತದ? ಹ್ಮ್ ನೋಡ್ರ ಅವಾಜ ರೇಟ್ ಬರ್ಲತ್ತದ ನೋಡ್ರಿ ಅಚ್ಚಿ ಕಡದ್. ಅದ್ರ ಕಾಲಾಗೆ ಅವ್ರ ಮ್ಯಾನಂಗ್ ಸಿಟ್ಟು ಬಾಳ ಬರ್ತದ್ರಿ, ಹಿಂಗ್ ಹುಚ್ಚುಚ್ಚು ಮಾಡ್ತಾರತ್ ಹೇಳಿ. ಇಲ್ಲ, ಆಕಿ ಕರ್ತವ್ಯ ಇರ್ತದಲ್ರಿ, ಮನಿಗ್ ಬಂದ್ ನನ್ ಕೈ ಹಿಡ್ಕೊಂಡು ಊಟಕ್ ಬಾ ಬಾ ಅಂತ ಹೇಳಿ ಜಕ್ಕೊಂಡ್ ಹೋಗಾಕ. ನಾವ್ ವಲ್ವಲ್ ಅನ್ನೋದು, ಆಕಿ ಬಾ ಬಾ ಅನ್ನೋದು, ಇದು ಕರ್ತವ್ಯ ಇರ್ತದಲ್ರಿ. ಅವಾಗ ಅನಸ್ತದ್ರಿ ನನಗ, ಇಲ್ಲ ನನ್ ಖರೆ ಖರೇನೆ ಕರ್ದಾಳಿಕಿ ಗೆಸ್ಟ್ ಆಗಿ ಊಟಕ್ಕತ್ ಹೇಳಿ. ನೋಡ್ರಲ್ಲ, ಬಾಲ ಕಾಕು ಜಲ್ದಿ ಹಸು ಆಗ್ಯದ ನನಗ.
ಬಾಬಾಜಿ ನಮಸ್ಕಾರ ರೀ. ಬಾಳ ನಂಬ್ಕೊಂಡು ಬಂದಿನ್ರಿ ನಿಮ್ ಹಂತೆಕ.
ಬಾ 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 ಕುಂಡ್ರು, ಏನ್ ಸಮಸ್ಯೆ ಐತಿ?
ಬಾಬಾಜಿ, ಮಕ್ಳ ಆಗವಲ್ಲವ್ರಿ ನನಗ.
ಹಾ, ಠೀಕ್ ಐತಿ. ಮದುವೆ ಆಗಿ ಎಷ್ಟು ವರ್ಷ ಆಯ್ತು?
ಮದ್ವಿನೇ ಆಗಿಲ್ರಿ ಇನ್ನ.
ಎದ್ದು ಹೋಗ್ತೀಯೋ ಅಥವಾ ಚಪ್ಪಲ್ ತಗೊಳ್ಳೋ?
ಬಬ್ಲಿ, ಒಂದ್ ಒಳ್ಳೆ ದೆವ್ವದ್ ಮೂವಿ ಹಾಕೋ, ಸ್ನಾಕ್ಸ್ ಮಾಡ್ಕೊಂಬತ್ತೀನಿ.
ಹೌದಾ? ನಾನು ಹಾಕೋ ಮೂವಿ ನೀನೇ ಭಯ ಬಿದ್ದೋಗ್ಬಿಡ್ಬೇಕು, ಆ ತರದೊಂದು ಮೂವಿ ಹಾಕ್ತೀನಿ ಬಾ. ಸಿಂಧು ಸಿಂಧು, ದೆವ್ವ ಬರೋ ಮೂಮೆಂಟು, ಬೇಗ ಬಾರೆ.
ಹಾ, ಬಂದೆ ಬಂದೆ ಬಂದೆ. ಎಲ್ಲಿ?
ಅಲ್ಲಿ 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 ನೋಡೆ.
ಲೇ, ನೀನು ಫಾರಿನ್ಗೆ ಹೋಗ್ಲೇಬೇಕಾ?
ಹ್ಞೂ ಕಣೋ, ನಾನು ಫಾರಿನ್ಗೆ ಹೋಗ್ಲೇಬೇಕು. ಹೋಗಿ ಒಂದು ಒಳ್ಳೆ ಕೆಲಸ ತಗೋಬೇಕು. ಇನ್ನು ಮೂರು ವರ್ಷ ಅಷ್ಟೇ, ಬಂದ್ಬಿಡ್ತೀನಿ.
ಮೂರು ವರ್ಷದಲ್ಲಿ ನನ್ನ ಮರ್ತ್ಬಿಡ್ಬೇಡ, ನಾನು ನಿನಗೋಸ್ಕರ ಕಾಯ್ತಿರ್ತೀನಿ.
ನೀನೇನು ತಲೆ ಕೆಡ್ಸ್ಕೋಬೇಡ, ಈ ಮನ್ಸು ಯಾವತ್ತಿದ್ರು ನಿನ್ಗೇನೆ.
ಸರಿ, ಬಾಯ್.
ಮೂರು ವರ್ಷಗಳ ನಂತರ.
ಓನಲ್ಲ ನೀನಲ್ಲ. ಓಯ್, ನಮ್ ಕುಳ್ಳಿ ಬಂದ.
ಏಯ್ ಕುಳ್ಳಿ, ಹೇಗಿದೀಯಾ?
ಚೆನ್ನಾಗಿದ್ದೀನಿ, ನೀನು?
ಹಾ, ಚೆನ್ನಾಗಿದ್ದೀನಿ. ಯಾರಿವ್ರು?
ನನ್ ಗಂಡ.
ಗಂಡ?
Who is he?
ಹೆಂಗೆ ಹೇಳದಪ್ಪ ಇವಾಗ? ಮಿಂಡ.
ಮಿಂಡ?
Hey Minda, nice to meet you.
ಮೋಸ ಮಾಡ್ಬಿಟ್ಟೆ, ಮೋಸ ಮಾಡ್ಬಿಟ್ಟೆ. ನೋಡಕ್ಕೆ ಬೆಳ್ಗವನೆ ಅಂದ್ಬಿಟ್ಟು ಅವನ್ ಮದ್ವೆ ಆಗಿದ್ಯಾ? ಯಾವತ್ತಿದ್ರು ಮನ್ಸ್ ನಿಂಗೆ ಅಂದೆ, ಅದ್ ಹೆಂಗ್ ಕೊಟ್ಟೆ ಮನ್ಸ ಅವನ್ಗೆ?
ತಪ್ಪು ತಿಳ್ಕೊಂಡಿದೀಯಾ, ನಾ ಮನ್ಸ್ ಕೊಟ್ಟಿಲ್ಲ ಅವನ್ಗೆ, ಒಂದ್ ಮಗು ಮಾತ್ರ ಕೊಟ್ಟಿರೋದು.